ಆದಿಶಕ್ತಿ ಶಾರದಾ ದೇವಿ ಆದಿಶಕ್ತಿ ಶಾರದಾ ದೇವಿ ಆದಿಶಕ್ತಿ. ಏ ಗಲಗುಲ ಗಲಗುಲ ಗೆಜ್ಜೆ ನುಡಿಸುತ್ತ ಬಂದಾಳೋ ಸರಸ್ವತಿಯಾಗಿಯಗಾಗಿ. ಅಂಧಕಾರ ದುಂಧಕಾರದಾಗಿರತಿ, ಅಂಧಕಾರ ದುಂಧಕಾರದಾಗಿರತಿ, ಅಂಧಕಾರ ದುಂಧಕಾರದಾಗಿರತಿ. ಹಾ. ಏ ಕತ್ತಲ ಸಿರಿ ಬೆಳಕ ಕುಬಸ ತೊಟ್ಟ ತೋಳ ತಿರುತಿಯ ಗಿಯಗಾಗಿ. ನಸಲನಗಿ ನವಲ ಕುಣತ ಕುಣಿತಿ, ನಸಲನಗಿ ನವಲ ಕುಣಿತ ಕುಣಿತಿ, ನಸಲನಗಿ ನವಲ ಕುಣಿತ ಕುಣಿತಿ. ಆಹಾ. ಏ ನಿನ್ನ ಹೃದಯದೊಳು ಜನಸಿ ಬಂದ ತ್ರಿಕಾಲದ ಮೂರುತಿಯ ಗಿಯಗಾಗಿ. ಶೇಖ ಮತ್ತು ಮಗ ಒಲಿಯುವ ಶಕ್ತಿ, ಶೇಖ ಮತ್ತು ಮಗ ಒಲಿಯುವ ಶಕ್ತಿ, ಶೇಖ ಮತ್ತು ಮಗ ಒಲಿಯುವ ಶಕ್ತಿ. ಆಹಾ. ಏ ಕಂದ ಇಮಾಮ ಸಾಬ ನಿನ್ನ ನೆನೆಯತಾರ ಆಗವ್ವ ಸಾರಥಿ, ತದ್ದೆ ಒಡ್ಯಾಗ ಆಗವ್ವ ಸಾರಥಿ, ಎಲ್ಲ ಕಲಾವಿದರಿಗಾಗವ್ವ ಸಾರಥಿ. ಇಷ್ಟ ಹೇಳಿ ನನ್ನ ಪದ್ಯಕ್ಕೆ ವಿರಾಮ ಕೊಡ್ತೇನೋ. ಎಲ್ಲರಿಗೂ ಧನ್ಯವಾದಗಳು. ತಾಯಿ ತಂದೆ ಸ್ವರೂಪಿ ಆಗಲಿ, ಅಣ್ಣನ ಸ್ವರೂಪಿ ಆಗಲಿ, ನನ್ನ ಕೂತಿರ ಕೂತಿರುವಂಥ ದೈವದವರಿಗಾಗಲಿ, ನಾವೇನ ಸಂಘದ ಸಮೇತ ಬಂದಿಲ್ಲ. ಯಾವ ನಮ್ಮ ಗೋಡ್ಯಾಳ ಗ್ರಾಮದ ಹನುಮಂತ ಕಾಕ ಅವರಾಗಲಿ, ಮತ್ತು ಇಲ್ಲಿ ಕೂಡಿದಂಥ ಹಿರಿಯರಾಗಲಿ, ಸಣ್ಣ ವಯಸ್ಸಿದ್ರಕ್ಕೆ ಅದೇನಂತಾರಲ್ಲ, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ಆಯ್ದವ ಹೆಚ್ಚಿನ ಜಗದೊಳಗ ಅಂತ ಹೇಳಿ ತಿಳ್ಕೊಂಡು ಒಂದು ಎರಡು ನುಡಿ ನಮ್ಮ ಊರಿನ ಬಾ ಬಂದಿವತ್ತ ಸನ್ಮಾನ ಸಮಾರಂಭದೊಳಗೆ ನೀನು ಒಬ್ಬಕ್ಕೆ ಭಾಗಿಯಾಗಬೇಕವ ಅಂತ ತಿಳ್ಕೊಂಡು ಇಲ್ಲಿ ಕರೆಸಿ, ಏನೋ ಈ ನಮ್ಮ ಸಂಘ ಸಮೇತ ಆದರೂ ಬಂದಿಲ್ಲ, ಆದರೂ ಸಹಿತ ಒಂದು ಸಣ್ಣದೊಂದು ಗಿಗಿ ಪದ್ಯದೊಳಗಿಂದ ಒಂದು ಒಂದು ಎರಡು ನುಡಿ ಪದ್ಯವನ್ನು ಹಾಡ್ಬೇಕಂತ ಹೇಳಿ ಕೇಳ್ಕೊಳಕತ್ತಾರಪ್ಪ ಅಂದ್ರೆ ಆ, ಸಾಹಿತ್ಯ ಸಮೇತ ಇಲ್ಲ, ಆದರೂ ಒಂದೆರಡು ನುಡಿ ಹಾಡಿ ಆ, ಇಲ್ಲಿ ನಾನು ವಿರಾಮ ಕೊಡ್ತೀನಿ. ಯಾಕಂದ್ರೆ ಸಣ್ಣದೊಂದು ಖ್ಯಾಲಿ ಹಾಡ್ಬೇಕನ್ನಾಕತ್ತೀನಿ. ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ ದಯವಿರಲಮ್ಮ, ಹೇಮರಡ್ಡಿ ನೀನೇ ಮಲ್ಲಮ್ಮ. ಏ ದುಂಡಳಾಗಿ ದುಡದೆ ಗಂಡನ ಮನೆಯಲ್ಲಿ, ಗೋಗಳ ಕಾದೆ ಗೋರಾರ್ಯಣದಲ್ಲಿ. ದುಂಡಳಾಗಿ ದುಡದೆ ಗಂಡನ ಮನೆಯಲ್ಲಿ, ಗೋಗಳ ಕಾದೆ ಗೋರಾರ್ಯಣದಲ್ಲಿ. ತಾಯಿ ತಂದಿದು ಮಾಯಾ ಮುರಿದು ಮಾಯಾದ ಭಕ್ತಳನ ಸೀದಮ್ಮ, ಹೇಮರಡ್ಡಿ ನೀನೇ ಮಲ್ಲಮ್ಮ. ಏ ಹುಚ್ಚ ಗಂಡನ ಇಚ್ಛೆ ಪೂರೈಸಿದಮ್ಮ, ಅಚ್ಚಗರತಿ ಹೌದ ನೀನೇ ಮಲ್ಲಮ್ಮ. ಹುಚ್ಚ ಗಂಡನ ಇಚ್ಛೆ ಪೂರೈಸಿದಮ್ಮ, ಅಚ್ಚಗರತಿ ಹೌದ ನೀನೇ ಮಲ್ಲಮ್ಮ. ತಾಯಿ ಮಲ್ಲಮ್ಮನ ಭಕ್ತಿಗೆ ಒಲಿದು ಭಿಕ್ಷಾ ಬೇಡಿ ಶಿವಾದೋ ಜಂಗಮ, ಹೇಮರಡ್ಡಿ ನೀನೇ ಮಲ್ಲಮ್ಮ.